ಸೊ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಪ್ರತಿ ಸರಿ ನಮ್ಮನ್ನ ಒಬ್ರು ಫಾಲೋ ಮಾಡಿದಾಗ ನಾವು ಒಂದು ರೂಪಾಯಿನ ಡೊನೇಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಹಾಗೆ ಲಾಸ್ಟ್ ವಿಡಿಯೋಯಿಂದ ಈ ವಿಡಿಯೋಗೆ ನಮಗೆ ಮುನ್ನೂರೈವತ್ತು ಜನ ಫಾಲೋವರ್ಸ್ ಜಾಸ್ತಿ ಆಗಿದ್ದಾರೆ. ಸೊ ಮುನ್ನೂರೈವತ್ತು ರೂಪಾಯಲ್ಲಿ ಏನೇನು ಮಾಡ್ಬೋದು ಅಂತ ತೋರಿಸ್ತೀವಿ ಬನ್ನಿ.
ಸ್ಟೋರಿಗೆ ತುಂಬಾ ಜನ ಫುಡ್ ಡೊನೇಟ್ ಮಾಡಿ ಫುಡ್ ಡೊನೇಟ್ ಮಾಡಿ ಅಂತ ರಿಪ್ಲೈ ಮಾಡಿದ್ರಿ. ಸೊ ನೀವ್ ಹೇಳ್ದಂಗೆ ಫುಡ್ ಡೊನೇಟ್ ಮಾಡ್ತಾ ಇದೀವಿ, ಬನ್ನಿ ನೋಡೋಣ.
ಎಷ್ಟಿದು ಸರ್? ಇದು ಅನ್ನ ಸಾಂಬಾರು ಪಾರ್ಸಲ್ ಎಷ್ಟು ಸಾಕಣ? ಸರಿ ಅಣ್ಣ, ಬರ್ತೀವಣ್ಣ. ಯಜಮಾನ್ರೆ ಊಟ ಮಾಡಿದ್ರಾ? ಊಟ ಮಾಡಿದ್ರಾ? ಊಟ ಮಾಡ್ತೀರಾ? ಊಟ ಕೊಡ್ತಾ ಇದ್ದವ್ರು. ಇದೇ ಊರ ನಿಮ್ದು?
ಹ್ಞೂ, ಚಿಕ್ಕೂರು ಕ್ವಾರ್ಟರ್ಸ್.
ಏನ್ ಕೆಲಸ ಮಾಡ್ಕೊಂಡಿದ್ದೀರಾ?
ಅಯ್ಯೋ, ನಾವು ಹಿಂಗೆ ಪೇಪರ್ ಓದ್ತಾ ಬರ್ತೀವಿ.
ಊಟ ಮಾಡ್ಕೊಳ್ರ, ಬರ್ತೀವಣ್ಣ. ಅಣ್ಣ ಊಟ ಮಾಡಿದ್ರಾ? ಮಾಡ್ತೀರಾ? ಕೊಡ್ತೀವಿ. ಅಜ್ಜಿ ಊಟ ಮಾಡಿದ್ರಾ?
ಹಾಂ, ಇನ್ನು ಊಟ ಮಾಡಿ ಏನು?
ಊಟ ಮಾಡಿದ್ರಾ? ತಂದ್ಕೊಡ್ಲಾ? ಅನ್ನ ಸಾಂಬಾರ್ ಇದೆ, ಅನ್ನ ಸಾಂಬಾರ್ ತಿಂತೀರಾ?
ಹಾಂ,
ತಂದ್ಕೊಡ್ಲಾ?
ಎಲ್ಲೈತೆ?
ಅಲ್ಲ, ನಾವು ಕೊಡ್ತಾ ಇದೀವಿ ಇವತ್ತು ಎಲ್ಲಾರ್ಗು.
ಕೊಡ್ತಾ ಇದ್ದೀರಾ?
ಹಾ ಬಂದೆ, ತಂದ್ಕೊಡ್ತೀನಿ.
ಹ್ಞೂ, ಕೊಡಿ ಸರ್, ಕೊಡಿ ಕೊಡಿ ಸರ್.
ತಿಂತಾರಂತೆ
ಅಜ್ಜಿ ಊಟ ಮಾಡಿದ್ರಾ?
ಇನ್ನೂ ಮಾಡಿರ್ಲಿಲ್ಲ ಸರ್.
ಅಜ್ಜಿ. ಮಾಡ್ಕೊಳ್ರಿ, ಹಂಗೆ ತಾಳ್ರಿ, ಇಟ್ಕೊಳ್ರಿ. ಸಂಜೆ ರಾತ್ರಿಗೆ ಊಟ ಮಾಡ್ಕೊಂಡ್ರಿ.
ಮಾಡ್ತೀನಿ ಸರ್. ಸ್ವಾಮಿ, ನಮ್ಮಪ್ಪ ಊಟ ಮಾಡಿರ್ಲಿಲ್ಲ, ಊಟ ಮಾಡಿರ್ಲಿಲ್ಲ.
ಇರ್ಲಿ ಇರ್ಲಿ ಅಜ್ಜಿ, ಇರ್ಲಿ. ಯಾವ ಊರು ನಿಮ್ದು?
ಇನ್ನು ನಾಗೊಲ್ಲಿತ ಒಂದ್ಸ್ಕೇರಿ ಸರ್.
ಇಲ್ಲಿ
ಇಲ್ಲಿ ಈಗ ನೋಡಿ ಆಸ್ಪತ್ರೆಗೆ ಹೋಗಕ್ಕೆ ಡೈಲಿ ಬ ಕಾಲು ನೋವು, ಸೊಂಟ ನೋವು, ಓಡಾಡಕ್ ಆಗ್ತಾ ಇಲ್ಲ.
ಹೌದು, ಏನಾಗಿದೆ? ಅಲ್ಲ ತೋರ್ಸಿದ್ರಾ?
ಹ್ಞೂ, ದಿನ ತೋರ್ಸ್ಕೊಂಡ್ ಬರ್ತಾ ಇದ್ದೀನಿ.
ಹಾ ಹಾ
ಹ್ಞೂ, ಆ ಬಸ್ ಚಾರ್ಜ್ ಕಾಸು ಇಲ್ಲದ್ಕೆ ಬಂದು ಜಿದ್ದ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬೇಕು ಸರ್.
ಹ್ಮ್
ಹ್ಞೂ ಸರ್, ನಮ್ಮದು ನಾವಲ್ಲಿತ್ತ ಒಂಚ್ಕೆರೆ ಸರ್.
ಸರಿ ಅಜ್ಜಿ, ಊಟ ಮಾಡ್ಕೊಳ್ರಿ, ಊರ್ಗ್ ಹೋಗ್ರಿ.
ಹಾಂ, ಆಯ್ತು. ಹ್ಞೂ ಹ್ಞೂ ಊಟ ಮಾಡ್ತೀನಿ ಸರ್, ಮಾಡಿರ್ಲಿಲ್ಲ. ಹಾಂ, ಸರಿ.
ಹಾ ಸರಿ ಅಜ್ಜಿ, ಬರ್ತೀವಿ ಅಜ್ಜಿ.
ಊಟ ಆಯ್ತಾ ಅಜ್ಜಿ?
ಅಜ್ಜಿ ಊಟ ಮಾಡಿದ್ರಾ? ಊಟ ಐತೆ, ಮಾಡ್ತೀರಾ? ಹಾ.
ಸರಿನಾ?
ಹೋಗಜ್ಜಿ ತಿನ್ನು, ಎಲ್ಲ ತಣ್ಣಗೆ ತಗೋ ಕೂತ್ಕೊಂಡು ಆರಾಮಾಗಿ ತಿನ್ನು.
ಇವತ್ತಿನ ಅಮೌಂಟ್ ಅಲ್ಲಿ ನೀವ್ ಹೇಳ್ದಂಗೆ ಫುಡ್ ಡೊನೇಟ್ ಮಾಡಿದೀವಿ. ಸೊ ಇವತ್ತಿಂದ ನೆಕ್ಸ್ಟ್ ನಾವು ವಿಡಿಯೋ ಮಾಡೋಷ್ಟ್ರಲ್ಲಿ ಎಷ್ಟು ಜನ ಫಾಲೋವರ್ಸ್ ಜಾಸ್ತಿ ಆಗ್ತಾರೋ ಅಷ್ಟು ಅಮೌಂಟ್ನ ಒಂದು ಒಳ್ಳೆ ಕೆಲಸಕ್ಕೆ ಅದನ್ನ ಸ್ಪೆಂಡ್ ಮಾಡ್ತೀವಿ.
ಸೊ ನಮ್ಮನ್ನ ಇದೇ ಥರ ಸಪೋರ್ಟ್ ಮಾಡ್ತೀರಿ, ಇನ್ನೂ ಹೆಚ್ಚಿಗೆ ಫಾಲೋ ಮಾಡಿ. ನಾವು ಇನ್ನೂ ಇದನ್ನ ದೊಡ್ಡ ರೀತಿಯಲ್ಲಿ ಮಾಡ್ತಾ ಇರ್ಬೋದು. ಸೊ ನಮಗೆ ಇದು ಅಮೌಂಟ್ ಹೇಗೆ ಬರುತ್ತೆ ಅಂತಂದರೆ, ಈ ಯೂಟ್ಯೂಬಿಂದ ಆಗಲಿ ಅಥವಾ ಇನ್ಸ್ಟಾಗ್ರಾಮಿಂದ ಯಾರೂ ನಮಗೆ ಪೇ ಮಾಡ್ತಿಲ್ಲ. ನಾವು ನಮಗೆ ಬರೋ ಪೇಯ್ಡ್ ಪ್ರಮೋಷನ್ಸಿಂದ ಇದನ್ನ ಈ ಕೆಲಸ ಮಾಡ್ತಾ ಇದ್ವಿ. ಸೊ ಹೇಗೆ ಅಂತಂದರೆ, ನೀವು ಪ್ರತಿ ಸರಿ ನಮ್ಮನ್ನ ಫಾಲೋ ಮಾಡಿದಾಗ ನಾವು ಒಂದು ರೂಪಾಯಿನ ಸ್ಪೆಂಡ್ ಮಾಡ್ತಾ ಹೋಗ್ತೀವಿ. ಸೊ ಎಲ್ಲ ಫಾಲೋ ಮಾಡಿ, ನಮಗೆ ಇನ್ನೂ ಎಷ್ಟು ಪಾಪ್ಯುಲಾರಿಟಿ ಸಿಗುತ್ತೋ ಅಷ್ಟು ನಮಗೆ ಪೇಯ್ಡ್ ಪ್ರಮೋಷನ್ಸ್ ಆಗಲಿ ಅರ್ನಿಂಗ್ ಆಗುತ್ತೆ. ಸೊ ನಾವು ಇದನ್ನ ಇನ್ನೂ ದೊಡ್ಡ ರೀತಿಯಲ್ಲಿ ಮಾಡ್ತಾ ಇರ್ಬೋದು.
ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಂಗೆ ಫಾಲೋ ಮಾಡಿ.
ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ.